ನಮಸ್ಕಾರ ಎಲ್ಲರಿಗೂ, ನಮ್ಮ ಚಾನೆಲ್ಗೆ ಸುಸ್ವಾಗತ. ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ಬಯಸ್ತೀರಾ? ನೀವು ಅಂದುಕೊಂಡ ಯಶಸ್ಸು, ಸಂಪತ್ತು ಮತ್ತು ಸಂತೋಷ ನಿಮ್ಮದಾಗಬೇಕೇ? ಹಾಗಾದ್ರೆ ಈ ವಿಡಿಯೋ ನಿಮಗಾಗಿ. ಪ್ರತಿಯೊಬ್ಬ ಯಶಸ್ವಿ ವ್ಯಕ್ತಿಯ ಹಿಂದಿರುವ ಒಂದು ದೊಡ್ಡ ರಹಸ್ಯವೆಂದರೆ ಅದು ಬ್ರಹ್ಮ ಮುಹೂರ್ತ. ಹಾಗಾದ್ರೆ ಈ ಬ್ರಹ್ಮ ಮುಹೂರ್ತ ಎಂದರೇನು? ಈ ಸಮಯದಲ್ಲಿ ಏಳುವುದರಿಂದ ನಿಮಗೆ ಸಿಗುವ ಅದ್ಭುತ ಲಾಭಗಳೇನು? ಬನ್ನಿ, ಇಂದಿನ ವಿಡಿಯೋದಲ್ಲಿ ಇದರ ಸಂಪೂರ್ಣ ರಹಸ್ಯವನ್ನು ತಿಳಿಯೋಣ. ಬ್ರಹ್ಮ ಮುಹೂರ್ತ ಎಂದರೆ ಸೃಷ್ಟಿಕರ್ತ ಬ್ರಹ್ಮನ ಸಮಯ ಎಂದರ್ಥ. ಇದು ಸೂರ್ಯೋದಯಕ್ಕೆ ಸುಮಾರು 1 ಗಂಟೆ 36 ನಿಮಿಷಗಳ ಮೊದಲು ಆರಂಭವಾಗಿ 48 ನಿಮಿಷಗಳ ಕಾಲ ಇರುತ್ತದೆ. ಸಾಮಾನ್ಯವಾಗಿ ಇದು ಬೆಳಗ್ಗೆ ನಡುವಿನ ಸಮಯವಾಗಿರುತ್ತದೆ. ಇದು ದಿನದ ಅತ್ಯಂತ ಪವಿತ್ರ, ಶುದ್ಧ ಮತ್ತು ಸಕಾರಾತ್ಮಕ ಶಕ್ತಿಯಿಂದ ತುಂಬಿದ ಸಮಯ ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತದೆ. ರಹಸ್ಯ 1: ಏಕಾಗ್ರತೆ ಮತ್ತು ನೆನಪಿನ ಶಕ್ತಿ, ಫೋಕಸ್ ಅಂಡ್ ಮೆಮೊರಿ. ಈ ಸಮಯದಲ್ಲಿ ನಮ್ಮ ಮೆದುಳು ಅತ್ಯಂತ ಶಾಂತವಾಗಿ ಮತ್ತು ತಾಜಾವಾಗಿರುತ್ತದೆ. ಓದಲು, ಕಲಿಯಲು, ಹೊಸ ವಿಷಯಗಳನ್ನು ಅರಿತುಕೊಳ್ಳಲು ಇದು ಅತ್ಯುತ್ತಮ ಸಮಯ. ನೀವು ಓದುಗರಾಗಿದ್ರೆ, ವಿದ್ಯಾರ್ಥಿಯಾಗಿದ್ರೆ ಅಥವಾ ಹೊಸ ಕೌಶಲ್ಯ ಕಲಿಯುತ್ತಿದ್ರೆ, ಈ ಸಮಯದಲ್ಲಿ ಕೇವಲ 1 ಗಂಟೆ ಓದಿದ್ರೆ ಇಡೀ ದಿನ ಓದಿದಷ್ಟು ಪರಿಣಾಮ ಸಿಗುತ್ತದೆ. ರಹಸ್ಯ 2: ಶಾರೀರಿಕ ಮತ್ತು ಮಾನಸಿಕ ಶುದ್ಧಿ, ಫಿಸಿಕಲ್ ಅಂಡ್ ಮೆಂಟಲ್ ಪ್ಯೂರಿಟಿ. ವೈಜ್ಞಾನಿಕವಾಗಿ ಈ ಸಮಯದಲ್ಲಿ ವಾತಾವರಣದಲ್ಲಿ ಓಝೋನ್ ಪ್ರಮಾಣ ಹೆಚ್ಚಾಗಿರುತ್ತದೆ. ಶುದ್ಧವಾದ ಗಾಳಿಯನ್ನು ಉಸಿರಾಡುವುದರಿಂದ ನಮ್ಮ ಶ್ವಾಸಕೋಶ ಮತ್ತು ದೇಹಕ್ಕೆ ಶಕ್ತಿ ಸಿಗುತ್ತದೆ. ಆಯುರ್ವೇದದ ಪ್ರಕಾರ ಈ ಸಮಯದಲ್ಲಿ ಎದ್ದರೆ ದೇಹದಲ್ಲಿ ವಾತದೋಷ ಸಮತೋಲನದಲ್ಲಿರುತ್ತದೆ. ಇದರಿಂದ ಉತ್ತಮ ಆರೋಗ್ಯ ಲಭಿಸುತ್ತದೆ. ರಹಸ್ಯ 3: ದೈವಿಕ ಶಕ್ತಿಯ ಆಕರ್ಷಣೆ, ಅಟ್ರಾಕ್ಟಿಂಗ್ ಡಿವೈನ್ ಪವರ್. ಈ ಸಮಯವನ್ನು ದೇವತಾ ಮುಹೂರ್ತ ಎಂದೂ ಕರೆಯುತ್ತಾರೆ, ಏಕೆಂದರೆ ಈ ಸಮಯದಲ್ಲಿ ದೈವಿಕ ಶಕ್ತಿಗಳು ಭೂಮಿಯ ಮೇಲೆ ಸಂಚರಿಸುತ್ತವೆ ಎಂಬ ನಂಬಿಕೆ ಇದೆ. ಧ್ಯಾನ, ಮಂತ್ರಪಠಣ ಅಥವಾ ಕೇವಲ ಪ್ರಾರ್ಥನೆ ಮಾಡುವುದರಿಂದ ನಿಮಗೆ ಸಕಾರಾತ್ಮಕ ಶಕ್ತಿ ಸಿಗುತ್ತದೆ ಮತ್ತು ನಿಮ್ಮ ಆಶೆಗಳನ್ನು ಶೀಘ್ರವಾಗಿ ಆಕರ್ಷಿಸಲು ಸಹಾಯವಾಗುತ್ತದೆ. ಹಾಗಾದರೆ ಈ ಸಮಯದಲ್ಲಿ ನೀವೇನ್ ಮಾಡಬೇಕು? ಕೇವಲ 3 ಮುಖ್ಯ ಕೆಲಸಗಳನ್ನು ತಪ್ಪದೇ ಮಾಡಿ. 1, ಧ್ಯಾನ ಅಥವಾ ಪ್ರಾರ್ಥನೆ. ಕನಿಷ್ಠ 15 ನಿಮಿಷ ಕಣ್ಣು ಮುಚ್ಚಿ ಕುಳಿತು ನಿಮ್ಮ ಉಸಿರಾಟದ ಕಡೆ ಗಮನ ಕೊಡಿ. 2, ಓದುವುದು ಮತ್ತು ಕಲಿಯುವುದು. ನಿಮ್ಮ ವೃತ್ತಿ ಅಥವಾ ಅಧ್ಯಯನಕ್ಕೆ ಸಂಬಂಧಿಸಿದ ವಿಷಯವನ್ನು ಓದಿ. 3, ದಿನದ ಯೋಜನೆ. ಇಡೀ ದಿನ ನೀವು ಏನು ಮಾಡಬೇಕು, ನಿಮ್ಮ ಗುರಿಗಳೇನು ಎಂಬುದನ್ನು ಒಂದು ನೋಟ್ಬುಕ್ನಲ್ಲಿ ಬರೆಯಿರಿ. ನನಗೆ ಬೇಗ ಏಳಲು ಆಗುವುದೇ ಇಲ್ಲ ಎಂದು ಚಿಂತೆ ಮಾಡಬೇಡಿ. ಇಲ್ಲಿ 2 ಸುಲಭ ಟಿಪ್ಸ್ ಇವೆ. ಮೊದಲು, ರಾತ್ರಿ 10 ಗಂಟೆಯೊಳಗೆ ಮಲಗಲು ಪ್ರಯತ್ನಿಸಿ. ಎರಡನೆಯದಾಗಿ, ನಿಮ್ಮ ಅಲಾರ್ಮ್ ಅನ್ನು ಮಲಗುವ ಜಾಗದಿಂದ ದೂರ ಇಡಿ. ಇದರಿಂದ ಅಲಾರ್ಮ್ ಆಫ್ ಮಾಡಲು ನೀವು ಖಂಡಿತ ಎದ್ದು ನಡೆಯಲೇಬೇಕಾಗುತ್ತದೆ. ಬ್ರಹ್ಮ ಮುಹೂರ್ತ ಕೇವಲ ಒಂದು ಸಮಯವಲ್ಲ, ಅದು ನಿಮ್ಮ ಜೀವನವನ್ನು ಬದಲಾಯಿಸುವ ಒಂದು ಅವಕಾಶ. ನಾಳೆಯಿಂದಲೇ ಈ ಅಭ್ಯಾಸವನ್ನು ಶುರು ಮಾಡಿ. ಕೇವಲ 21 ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಆಗುವ ಸಕಾರಾತ್ಮಕ ಬದಲಾವಣೆಗಳನ್ನು ನೀವೇ ಗಮನಿಸುತ್ತೀರಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇಂತಹ ಹೆಚ್ಚಿನ ಮಾಹಿತಿ ಮತ್ತು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಧನ್ಯವಾದಗಳು.